निशंक हो निर्भय हो मना रे, प्रचंड स्वामी बळ पाठीशी रे, नित्य आहे रे मना तर्क्य अवधूत हे स्मरणग्रामी, अशक्य ही शक्य करतील स्वामी, जिथे स्वामी चरण तिथे न्यून पाये, स्वयभक्त प्रारब्ध घडवीय माये, आज्ञे विना काळ नाणे ताळा परलोकिना भीती त्याला, अशक्य ही शक्य करतील स्वामी, जिथे स्वामी चरण तिथे न्यून पाये, स्वयभक्त प्रारब्ध घडवीय माये, आज्ञे विना काळ नाणे ताळा परलोकिना भीती त्याला, अशक्य ही शक्य करतील स्वामी. उगाचे भीतूसे भय पळू दे, जवळ उभी स्वामी शक्ती कळू दे, जगी जन्म मृत्यू असे खेळतांच्या नको घाबरतो असे बाळतांच्या, अशक्य ही शक्य करतील स्वामी. करा होई जागा श्रद्धा सहित कसा होशितो त्याविण तू स्वामी भक्त, आठवती किती दादिला बोल त्यानीची हात, नको डगमगाव स्वामी देतील साथ, विभूती नमन नाम ध्यानादि तीर्थ स्वामीच्या पंच प्राणामृतात, हे तीर्थ गेही आठ वीरे प्रसिद्धी न सोडी कदा स्वामीजी की देही आती, अशक्य ही शक्य करतील स्वामी. ಎಲ್ಲ ಸ್ವಾಮಿ ಭಕ್ತಾದಿಗಳಿಗೆ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಎಲ್ಲ ಸ್ವಾಮಿ ಭಕ್ತಾದಿಗಳಿಗೆ ಸ್ವಾಮಿ ಸಮರ್ಥರು ಒಳಿತನ್ನು ಮಾಡಲಿ, ಎಲ್ಲರ ಕಷ್ಟ ನಷ್ಟಗಳನ್ನು ದೂರ ಮಾಡಲಿ ಅಂತ ಹೇಳ್ತಾ ಇವತ್ತಿನ ದಿನ ಒಂದು ಪರಿಹಾರ ತಗೊಂಡು ಬಂದಿದ್ದೀನಿ. ಸುಮಾರು ಜನ ನನಗೆ ಫೋನ್ ಮಾಡಿ ಕೇಳೋರು ಇದಕ್ಕೇನು ಪರಿಹಾರ ಮಾಡಬೇಕು ಅಂಥೇಳಿ. ಇವತ್ತು ನಾನು ಈ ಶತ್ರು ನಾಶನ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ರೆಮಿಡೀಸ್ನ ತಂದಿದ್ದೀನಿ. ಇದನ್ನು ಯಾವ ಥರ ಮಾಡಬೇಕು, ಯಾವ ಥರ ನಮಗೆ ಗೊತ್ತಿಲ್ಲದೆ ನಮ್ಮ ಮನೆಯಲ್ಲೇ ಇದ್ದು ನಮ್ಮ ಜೊತೆಯೇ ಹೊಟ್ಟೆ ಕಿಚ್ಚು ಪಡೋದು ಅಥವಾ ಮಾಟ ಮಂತ್ರಗಳನ್ನು ಮಾಡೋದು ಮಾಡ್ತಾ ಇರ್ತಾರೆ. ಅವ್ರ ಮೇಲೆ ಯಾವ ಥರ ಇದು ಪರಿಣಾಮ ಬೀರುತ್ತೆ ಅನ್ನೋದನ್ನು ಬನ್ನಿ ಹಂಗಾರೆ ನೋಡ್ಕೊಂಬರೋಣ. ಇದನ್ನು ಶನಿವಾರದ ದಿವಸ ಸಾಯಂಕಾಲ 4 ಗಂಟೆಗೆ ಈ ರೆಮಿಡೀಸ್ನ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಏನಪ್ಪ ಮಾಡಬೇಕು ಅಂತಂದರೆ, ಈ ಊರ ಕಡೆ ಹುಣಸೆ ಬೀಜ ಸಿಗುತ್ತೆ. ಹುಣಸೆ ಬೀಜ 7 ಹುಣಸೆ ಬೀಜವನ್ನು ತಗೊಂಬಂದು ಅದರ ಜೊತೆ 7 ಕರಿ ಇದ್ದಿಲು, ಅಂದರೆ ಈ ಐರನ್ಗೆಲ್ಲ ಯೂಸ್ ಮಾಡ್ತಾರಲ್ಲ, ಬಟ್ಟೆ ಐರನ್ಗೆಲ್ಲ ಯೂಸ್ ಮಾಡ್ತಾರೆ, ಕರಿ ಇದ್ಲು ಸಿಗುತ್ತೆ ಊರ ಕಡೆ. ಆ ಇದ್ದಿಲು 7 ಇದ್ದಿಲ ತೊಗೊಂಡು ಬಂದು ಅವುಗಳನ್ನು ಒಂದು ಕಾಟನ್ ಪೇಟಿಕೋಟ್ ಬ್ಲ್ಯಾಕ್ ಕಲರ್ ಬಟ್ಟೆಯಲ್ಲಿ, ಅಂದರೆ ಲೈನಿಂಗ್ ಅಲ್ಲ ನಾನು ಹೇಳ್ತಾ ಇರೋದು, ದಪ್ಪ ಬಟ್ಟೆ ಬ್ಲ್ಯಾಕ್ ಕಲರ್, ನೀವು ಪಾಲಿಸ್ಟರ್ ಆದರೂ ತೊಗೊಳ್ಳಿ ಏನಾದರೂ ತೊಗೊಳ್ಳಿ, ಅವುಗಳನ್ನು ಏನು ಮಾಡಬೇಕು, ಮನೆಗೆ 3 ಸಾರಿ ನಿವಾಳಿಸ್ಬೇಕು. ಒಳಗಡೆ ಇನ್ಬಿಲ್ಟ್ ನಿಮ್ಮ ರೂಮ್ ಏನೇನಿದೆಯೋ ಎಲ್ಲ ಕಡೆಯೂ 3 ಸಾರಿ ಈ ಥರ ನಿವಾಳಿಸ್ಬೇಕು, 3 ಸಾರಿ ಈ ಥರ ನಿವಾಳಿಸ್ಬೇಕು. ತದನಂತರ ಯಾರು ಈ ಕಾರ್ಯವನ್ನು ಮಾಡ್ತಾ ಇರ್ತೀರೋ ಅವರು 3 ಸಾರಿ ನಿವಾಳಿಸಿ ದಕ್ಷಿಣ ದಿಕ್ಕಿನಲ್ಲಿ ಇದನ್ನು ತಗೊಂಡೋಗಿ ಒಂದು ಮಳೆ ಬಡಿದು ತೂಗು ಹಾಕಬೇಕು. ಓಕೆ, ಇದನ್ನು ಯಾವತ್ತು ಮಾಡಬೇಕಪ್ಪ? ಶನಿವಾರದ ದಿವಸ ಸಾಯಂಕಾಲ 5 ಗಂಟೆಗೆ ಇದನ್ನು ಮಾಡಬೇಕು. ಮತ್ತು ತದನಂತರ ರವಿವಾರ 24 ಗಂಟೆ ಇದು ನಿಮ್ಮ ಮನೆಯಲ್ಲಿ ಒಂದೇ ಜಾಗದಲ್ಲಿರಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಮುಟ್ಟಬಾರ್ದು. ತದನಂತರ ರವಿವಾರ ಸಾಯಂಕಾಲ ಗೋಧೂಳಿ ಸಮಯ 6 ಗಂಟೆ ಅಥವಾ 5:30ಗೆ ಅದನ್ನು ಎಡಗೈಯಿಂದ ತೆಗೆದುಕೊಂಡು ಮನೆಯ, ಈಗ ನಾವು ಫಸ್ಟ್ ಈ ಥರ ಸುತ್ತಿರ್ತೀವಿ, ನೆಕ್ಸ್ಟ್ ಡೇ ರಿವರ್ಸು ಸುತ್ತಕೊಂಡು ಊರ ಹೊರಗಡೆ ಅದನ್ನು ಆ ಒಂದು ಪೋಟ್ಲಿ ಅಂದರೆ ಗಂಟು ಕಟ್ಟಿರ್ತಕ್ಕಂಥ ಕರಿ ಬಟ್ಟೆಯಲ್ಲಿ ಗಂಟು ಕಟ್ಟಿರ್ತಕ್ಕಂತಹ ಇದು ಏನು ಕರಿ ಇದ್ಲು ಮತ್ತು ಹುಣಸೆಯ ಬೀಜಗಳನ್ನು ಅವನ್ನ ತಗೊಂಡು ಹೋಗಿ ಊರು ಹೊರಗಡೆ ಇರತಕ್ಕಂಥ ಹೊಲ ಆಗಲಿ, ಗದ್ದೆ ಆಗಲಿ, ಅಥವಾ ಊರು ಹೊರಗಡೆ ಇರತಕ್ಕಂಥ ಒಂದು ನದಿ ಆಗಲಿ, ನಿಮ್ಮೂರಲ್ಲಿ ಔಟ್ಪುಟ್ ಏನಿರುತ್ತೋ ಅಲ್ಲಿ ತಗೊಂಡು ಹೋಗಿ ಒಂದು ದೊಡ್ಡ ಚೆನ್ನಾಗಿರೋ ಒಂದು ಕಲ್ಲನ್ನು ತಗೊಂಡು ನಿಮ್ಮ ಶತ್ರುಗಳ ಹೆಸರುಗಳು ನಿಮಗೆ ಗೊತ್ತಿದ್ದರೆ ಅವ್ರ ಹೆಸರು ತಗೊಂಡು ಶತ್ರುನಾಶನಂ ನಾಮಯಾಮಿ ಅಂದರೆ ಶತ್ರುನಾಶನ ಅಹಂ ಶತ್ರುನಾಶನಂ, ನಮ್ಮ ಶತ್ರುಗಳು ಯಾರ್ಯಾರಿದಾರೋ ಅವರು ನಾಶವಾಗಿ ಹೋಗಲಿ ಅಂತ ಹೇಳಿ ಅದನ್ನು ಜಜ್ಜಬೇಕು. ಜಜ್ಜಿ ಸಂಪೂರ್ಣವಾಗಿ ಅದನ್ನು ಪುಡಿ ಮಾಡಿ ವಾಪಸ್ ನಿಮ್ಮ ತಲೆಯಿಂದ 3 ಸಾರಿ ನಿವಾಳಿಸಿ ಎಡಗೈಯಿಂದ ಎಡಭಾಗಕ್ಕೆ ಬಿಸಾಡಿ ವಾಪಸ್ ಮನೆಗೆ ತಿರುಗಿ ನೋಡದ ಹಾಗೆ ಮನೆಗೆ ವಾಪಸ್ ಬರಬೇಕು. ವಾಪಸ್ ಬರುವಾಗ ಯಾವುದೇ ಕಾರಣಕ್ಕೂ ಡೈರೆಕ್ಟು ಮನೆಯ ಒಳಗಡೆ ಹೋಗಬಾರದು. ಕೈಕಾಲನ್ನು ತೊಳೆದುಕೊಂಡು ಒಳಗಡೆ ಹೋಗಿ ಒಂದು ಲಿಂಬೆಹಣ್ಣು, ಅದಕ್ಕೆ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ತಾಮ್ರದ ತಂತಿ, ಈ ಒಂದು ತಂತಿಯನ್ನು ತಗೊಂಡು ಮನೆಯ ಎಲ್ಲ ಮೂಲೆಗಳಿಗೂ ಮೂರು ಮೂರು ಸಾರಿ ನಿವಾಳಿಸಿ ಶತ್ರುನಾಶನಂ ಶತ್ರುನಾಶನಂ ಕರೋಮಿ ಶತ್ರುನಾಶನಂ ಕರೋಮಿ ಅನ್ನೋ ಒಂದು ಮಂತ್ರವನ್ನು 21 ಬಾರಿ ನೆನೆಸಬೇಕು. ಅಥವಾ ಅವರ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಶತ್ರುಗಳು ಯಾರಾದರೂ ನಿಮಗೆ ಗೊತ್ತಿದ್ದರೆ ಅವ್ರ ಹೆಸರು ತಗೊಂಡು ನಾಶಯಾಮಿ ಶತ್ರು ನಾಶಯಾಮಿ ಶತ್ರು ನಾಶಯಾಮಿ ಅಂಥೇಳಿ ಅದನ್ನು 4 ಮೂಲೆಗೆ 3 ಸಾರಿ ನಿವಾಳಿಸಿ ಎಡಗೈಯಿಂದ ಎಡಭಾಗಕ್ಕೆ, ನಿಮ್ಮ ಮನೆಯ ಬಾಗಿಲಿನ ಎಡಭಾಗಕ್ಕೆ ಕಾಣದ ಹಾಗೆ ದೂರಲ್ಲಿ ಬಿಸಾಡಿಬಿಡ್ಬೋದು. ಅಥವಾ ಅಪಾರ್ಟ್ಮೆಂಟಲ್ಲಿ ಇದ್ದರೆ ಎಡಭಾಗದಿಂದ ಹೊರಗಡೆ ಹೋಗಿ ಬಿಸಾಡಿ ಒಳಗಡೆ ಕಾಲನ್ನು ತೊಳೆದುಕೊಂಡು ಒಳಗಡೆ ಬಂದು ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ನಿಮಗೆ ಒಂದು 6:45 ಒಳಗಡೆ ಇದನ್ನೆಲ್ಲ ಮುಗಿಸ್ಬೇಕು. 7 ಗಂಟೆಗೆ ಏನು ಮಾಡಬೇಕಪ್ಪ ಅಂದರೆ, ಒಂದು ಚೆನ್ನಾಗಿರ್ತಕ್ಕಂಥ 7 ಕರ್ಪೂರ ಮತ್ತು ಒಂದು ಸ್ವಲ್ಪ ಒಂದು ಇಷ್ಟು ಒಂದು 20 ಗ್ರಾಮು 25 ಗ್ರಾಮು ಕರಿ ಸಾಸಿವೆ ಅಥವಾ ಬಿಳಿ ಸಾಸಿವೆ ಇವುಗಳನ್ನು ತಗೊಂಡು ಏನು ಮಾಡಬೇಕು, ಒಂದು ಕರ್ಪೂರದಲ್ಲಿ ಹಾಕಿ ನಿಮ್ಮ ಮನೆಯ ಮಧ್ಯಭಾಗದಲ್ಲಿ ಅದನ್ನು ಇಟ್ಟು ಕರ್ಪೂರವನ್ನು ಹೊತ್ತಿಸಿ ಅದರಲ್ಲಿ ಈ ಒಂದು ಸಾಸಿವೆ, ಬಿಳಿ ಸಾಸಿವೆ ಆಗಲಿ ಕರಿ ಸಾಸಿವೆ ಆಗಲಿ ಹಾಕಬೇಕು. ಹಾಕಿ ಅದು ಚೆನ್ನಾಗಿ ಬಾಯ್ಲ್ ಆಗುತ್ತೆ, ಅಂದರೆ ಉರಿಯತ್ತೆ, ಹತ್ಕೊಳ್ಳುತ್ತೆ. ಆವಾಗ ಒಂದು ಥರ ಕೆಟ್ಟ ವಾಸನೆ ಬಂದರೆ ಅದು ನಿಮ್ಮ ಒಂದು ಶತ್ರುನಾಶ ಆದಂಗೆ. ಇದನ್ನು ನೀವು 5 ವಾರ, 3 ವಾರ, 11 ವಾರ ಈ ಥರ ವಾಸನೆ ಸುಗಂಧ ಪರಿಮಳವಾಗಿ ಬರೋವರೆಗೂ ಇದನ್ನು ಮಾಡಬೇಕು. ಇದನ್ನು ಮಾಡುವಂಥ ದಿನಗಳು ಶನಿವಾರ, ರವಿವಾರ, ಅಮಾವಾಸ್ಯೆ, ಹುಣ್ಣಿಮೆ. ಗುರುವಾರ ಇದು ಮಾಡೋದಕ್ಕೆ ಬರೋದಿಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಯಾವತ್ತು ಬರುತ್ತೋ ಅವತ್ತು ಇದನ್ನು ಮಾಡಬೇಕು. ಮತ್ತು ಇಷ್ಟೆಲ್ಲ ಮುಗಿದ ಮೇಲೆ ಆ ಒಂದು ಡಸ್ಟ್ ಪೌಡ್ರ್, ಅಂದರೆ ಆ ಸುಟ್ಟು ಕರಕಲಾಗಿರ್ತಕ್ಕಂಥ ಆ ಒಂದು ಡಸ್ಟ್ ಇರುತ್ತೆ ಕೆಳಗಡೆ, ಅದನ್ನು ಏನು ಮಾಡಬೇಕು ಅಂತಂದರೆ ಒಂದು ಚಿಕ್ಕದಾಗಿ 3ಕ್ಕೆ 3, 3 ಇಂಚು 3 ಇಂಚು 3 ಇಂಚು 3 ಇಂಚು ಈ ಥರ, ಅಥವಾ 4 ಇಂಚಾದರೂ ತೊಗೋಬೋದು. ಅದನ್ನು ಆ ಒಂದು ಡಸ್ಟನ್ನು ಕರಿಯ ಬಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ಗಂಟಾಕಿ ನಮ್ಮ ಮನೆಯ ಬಾಗಿಲಿನ ಮಧ್ಯಭಾಗದಲ್ಲಿ ಎಲ್ಲಿ ನೀವು ಹೂವನ್ನು ಮತ್ತೊಂದು ಹಾಕ್ತಿರೋ ಅದರ ಮಧ್ಯಭಾಗದಲ್ಲಿ ಅದನ್ನು ನೇತಾಕಬೇಕು ಅಥವಾ ಬಿಡಬೇಕು. ಅಂದರೆ ಇದನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಶಕ್ತಿ ಬರುತ್ತೆ, ಮತ್ತು ದುಷ್ಟಶಕ್ತಿ ಅಥವಾ ನಜರ್ ತೋಡ್, ಕಣ್ಣು ದೃಷ್ಟಿ ಯಾವುದೇ ಕೂಡ ಒಳಗಡೆ ಬರೋದಿಲ್ಲ. ಇದು ಮಾಡಿಬಿಟ್ಟು ನೋಡಿ, ತುಂಬ ಚೆನ್ನಾಗಿದೆ. ಏನು ಹೆಚ್ಚಿಗೆ ಖರ್ಚೂ ಇರಲ್ಲ. ಇದು ಒಂದು ಸ್ವಲ್ಪ ಒಂದು 20-30 ರೂಪಾಯಿದಲ್ಲಿ ಮುಗಿದು ಹೋಗಿರ್ತಕ್ಕಂಥ ಕೆಲಸ. ಇದನ್ನು ಮಾಡಿ ಖಂಡಿತವಾಗಿಯೂ ಇದು ಮನೆಯಲ್ಲಿರೋರಿಗೆ, ಇದು ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇರೋದು ಎಲ್ಲದಕ್ಕೂ ಇದು ಒಂದು ಒಳಿತು. ಓಕೆ, ಇಷ್ಟು ಇದು ಇದೆ. ಒಂದು ವಾರ 2 ವಾರ ಮಾಡಿಬಿಟ್ಟು ನೋಡಿ ನಿಮ್ಮ ಈ ರೆಮಿಡೀಸು. ಮತ್ತು ಇದ್ರ ಬಗ್ಗೆ ಡೌಟ್ಸ್ಗೋಸ್ಕರ ನೀವು ಫೋನ್ ಮಾಡಬೇಡಿ. ಕಾರಣ ಏನಪ್ಪ ಅಂತಂದರೆ, ನನ್ನ ವೀಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ. ಒಂದು ಸಾರಿ ಬಿಟ್ಟು 10 ಸಾರಿ ವೀಡಿಯೋ ಮಾಡಿ, ಆವಾಗಲೂ ನಿಮಗೆ ತಿಳಿಲಿಲ್ಲಪ್ಪ ಅಂದಾಗ ನೀವು ನನಗೆ ಫೋನ್ ಮಾಡಿ. ದಯಮಾಡಿ ಇದ್ರ ಬಗ್ಗೆ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಾನು ಬ್ಯುಸಿ ಇರ್ತೀನಿ. ನಾನು ಆ ಒಂದು ಉದ್ದೇಶಕ್ಕೆ ಚಿಕ್ಕ ಪುಟ್ಟ ವಿಚಾರಕ್ಕೆಲ್ಲ ನೀವು ಫೋನ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಪೂರ್ತಿ ಡೀಟೇಲ್ಸ್ ಕೊಟ್ಟಿದ್ದೀನಿ ರೆಮಿಡೀಸಲ್ಲಿ, ಮಾಡಿ ಮತ್ತು ನಿಮ್ಮ ಮನೆಯಲ್ಲಿ ಸುಖ ಶಾಂತಿಯನ್ನು ನೆಮ್ಮದಿಯಿಂದ ಇರಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.